ಈವ್ನಿಂಗ್ ಎಲ್ರಿಗೂ, ಜೈ Shri sorry hi good evening ಎಲ್ರಿಗೂ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಎಲ್ರಿಗೂ ಹ್ಯಾಪಿ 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 ಸಂಡೇ. ನಾನು ಬೆಳಗ್ಗೆ ಹೇಳಿರೋ ಪ್ರಕಾರ ಬೆಳಗ್ಗೆ ಒಂದು ವೀಡಿಯೋ ಮುಗಿಸಿ ಮತ್ತೆ ಸಂಜೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಇಷ್ಟೊತ್ತವರೆಗೂ ಆಯಿತು ಕೆಲಸ ನಂದು. ನಿದ್ದೆ ಇಲ್ಲ ಇವತ್ತು. ಎವ್ರಿ ಸಂಡೇ ನಾನು ಒಂದು ಎರಡು ಅವರ್ ಆದರೂ ನಿದ್ದೆ ಮಾಡಿ ಎದ್ದೇಳ್ತೀನಿ. ಬಟ್ ಇವತ್ತು ನಿದ್ದೆನೇ ಇಲ್ಲ, ಯಾಕಂದರೆ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೆ ಸ್ವಲ್ಪ. ಇವತ್ತು ಅಣ್ಣ ಮತ್ತು ಅತ್ತಿಗೆದು ಆ್ಯನಿವರ್ಸರಿ, ಅಲ್ಲಿ ಹೋಗಿ ಊಟ ಮಾಡಿಬಿಟ್ಟು ಬಂದು ಮತ್ತೆ ಕೆಲಸಕ್ಕೆ ಹತ್ಕೊಂಡ್ಬಿಟ್ಟೆ. ಕೇಕ್ ಕಟ್ ಮಾಡಿಸ್ತೀವಿ ಇವತ್ತು ಅವ್ರಿಗೆ. ನಾನು ಮಾಡ್ತಾಯಿಲ್ಲ ಏನೂ, ಅವ್ರ ತಮ್ಮ ಬಂದಿದ್ದಾರೆ, ಅವ್ರ ತಮ್ಮ ಮಾಡ್ತಾಯಿರೋದು. ನಾನು ನಿನ್ನೆ ಒಂದೇ ಒಂದು ಶರ್ಟ್, ನಮ್ಮ ಅತ್ತಿಗೆ ಡ್ರೆಸ್ಸು, ನಮ್ಮ ಅಣ್ಣನಿಗೆ ಒಂದು ಶರ್ಟ್ ಕೊಡಿಸ್ದೆ ಅಷ್ಟೇ. ನಿನ್ನೆ ರಾತ್ರಿ ಬರೋಕ್ಕೇ ನಮಗೆ ನೈನ್ ಥರ್ಟಿ ಆಗಿತ್ತು, ಒಂಬತ್ತುವರೆ ಆಗಿತ್ತು, ಬರೋಕ್ಕೆ ಆಗಿಲ್ಲ, ಅದು ಬೇಗ ಬರೋಕ್ಕಾಗಿಲ್ಲ. ಹಂಗೂ ಏಳು ಗಂಟೆಗೆಲ್ಲ ಹೋದ್ವಿ. ಕೆಲಸದಿಂದ ಬಂದು ಏಳು ಗಂಟೆಗೆ ಇಲ್ಲಿಂದ ಬಿಟ್ಟರು ಒಂಬತ್ತುವರೆ ಬರೋಷ್ಟರಲ್ಲಿ. ಗೊತ್ತಲ್ವ ಹೆಣ್ಮಕ್ಳದ್ದು ಶಾಪಿಂಗ್ ಹೆಂಗಿರುತ್ತೆ ಅಂತ. ಸೊ ಹಾಗಾಗಿ ಅವ್ರು ಅದೇ ಬಟ್ಟೆ ಹಾಕ್ಕೊತಾರೆ ಇವತ್ತು. ನಾನು ತೋರಿಸ್ತೀನಿ ನಿಮಗೆ. ಅಣ್ಣನೂ ಅದೇ ಟೀ ಶರ್ಟ್ ಹಾಕಿ ಶರ್ಟ್ ಹಾಕ್ಕೊತಾನೆ ಅನಿಸುತ್ತೆ, ಅದು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ, ಇವತ್ತು ನಾನೆಲ್ಲ ಬೀರೋ ಎಲ್ಲ ಕ್ಲೀನ್ ಮಾಡಿದೆ, ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ನಾನು ಮೊನ್ನೆ ಹೇಳಿರೋ ಪಕ್ಕ ಪ್ರಕಾರ ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಮಾಡ್ತಾ ನನಗೆ ಇವಾಗ ಐದು ಗಂಟೆ ಐದು ಗಂಟೆ ಆಗ್ತಾಯಿದೆ ಟೈಮು. ಸೊ ಬನ್ನಿ ತೋರಿಸ್ತೀನಿ ನಾನು ಹೇಗೆ ಇಟ್ಟಿದ್ದೀನಿ ಅಂತ. ಬನ್ನಿ. ಎಲ್ಲ ಆ್ಯಕ್ಚುಲಿ ಇದು ಬಂದುಬಿಟ್ಟು ಚಿನ್ನಿದು, ಇದು ಒಂದೇ ಚಿನ್ನಿದು ಬಂದ್ಬಿಟ್ಟು ಪಾಪ. ಈ ಕಡೆ ಇರೋದು ಜೀನ್ಸ್ ಬಟ್ಟೆಗಳು. ಈ ಕಡೆ ಬಾಕ್ಸಸ್ ಕಾಣಿಸ್ತಾ ಇದೆ ಅಲ್ಲ, ಇರಿ ಬಾಕ್ಸ್ ಕಾಣಿಸ್ತಾ ಇದೆ ಅಲ್ಲ, ಅದನ್ನು ಮಾತ್ರ ಅದು ಏನು ಗೊತ್ತಾ, ನಂದು ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲ ಅದರಲ್ಲಿ ಇಟ್ಟಿದ್ದೀನಿ ನಾನು, ನೀಟಾಗಿರುತ್ತೆ ಅಂತ. ಇದು ಡೈಲಿ ಯೂಸಸ್ ಅಂದರೆ ಟಾಪ್ಸು, ಬರೀ ಇದು ಮೇಲೆ ಟಾಪ್ಸು, ಇದು ಲೆಹೆಂಗಾಸು ಆ ಥರ ಸ್ವಲ್ಪ ಹೆವಿ ಇರೋದು. ಇಷ್ಟೇ ಇರೋದು ಅವಳ ಬಟ್ಟೆ. ಮಿಡಲ್ ಕ್ಲಾಸಿನ ಎಷ್ಟು ಇರುತ್ತೆ ಅಲ್ವಾ ಅಷ್ಟೇ ಇರೋದು. ಇನ್ನಿದು ನನ್ನ ಸೀರೆಗಳು ಬಂದುಬಿಟ್ಟು ಇಷ್ಟೇ. ಇದು ಡೈಲಿ ಯೂಸ್ ಥರ ಸೀರೆಗಳು. ಇದು ಬಾರ್ಡ್ರ್ ಸೀರೆಗಳು. ಈ ಕಡೆ ನೋಡಿ ನೀಟಾಗಿ ಇಟ್ಟಿದ್ದೀನಲ್ವಾ. ಇದು ನಮ್ಮ ಫೈಲು, ಅಂದರೆ ನಂದು ಟಿ ಸಿ, ಮಾರ್ಕ್ಸ್ ಕಾರ್ಡು, ಚಿನ್ನಿ T C marks card, ಚಿನ್ನಿದು ಇದು ಫೈಲು. ಯೆಲ್ಲೋ ಕಲರ್ ಬಂದುಬಿಟ್ಟು ಅವಳದೇ ಫುಲ್ಲು, ಇದು ನಂದು. ಇನ್ನು ಮನೆಯವ್ರದ್ದು ಹೊರಗಡೆ ಇದೆ ಅವ್ರದ್ದು. ಇನ್ನು ಇದು ಬಂದುಬಿಟ್ಟು ನಾನು ಏನು ಮಾಡ್ತೀನಿ ಗೊತ್ತಾ, ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಟಿರ್ತೀನಿ. ಇದು ಬಂದುಬಿಟ್ಟು ಈ ಕಡೆ ಬಂದುಬಿಟ್ಟು ಫುಲ್ಲು ಟಾಪ್ಸು, ಅಂದರೆ ಬರೀ ಟಾಪ್ಸ್ ಇದು ಇದು ಬರೀ ಟಾಪ್ಸು.
ಇಲ್ಲಿ ಬಂದುಬಿಟ್ಟು ಇದು ಫುಲ್ಲು ದುಪ್ಪಟ್ಟ ಸೆಟ್ಸ್, ಇದು ದುಪ್ಪಟ್ಟ ಇರೋದು, ಇದು ಫುಲ್ಲು ಇದು ಫುಲ್ಲು ದುಪ್ಪಟ್ಟ ಇರೋದು. ಇದು ಬಂದುಬಿಟ್ಟು ಇರಿ, ಹಾಂ ಓಕೆ. ಈ ಲಾಸ್ಟ್ ಬಂದುಬಿಟ್ಟು ಇದು ಫುಲ್ಲು ಒಂದು ಪೀಸ್ ಗೌನ್, ಇದೆಲ್ಲ ಫುಲ್ಲು ಇದೆಲ್ಲ ಫುಲ್ ಒನ್ ಪೀಸ್ ಗೌನು. ಇದು ಇನ್ನು ಇದೆಷ್ಟಿದೆ ಇಷ್ಟೆಲ್ಲ ಇದೆಲ್ಲ ಫುಲ್ಲು ಸ್ಕರ್ಟ್ಸ್ ಇದೆ, ಲಾಂಗ್ ಸ್ಕರ್ಟ್ಸ್ ಇದೆ ಇದು ಫುಲ್ಲು. ಇದೆಲ್ಲ ಕೆಳಗಡೆಯಿಂದ ಮೇಲೆವರೆಗೂ ಫುಲ್ಲು ಲಾಂಗ್ ಸ್ಕರ್ಟ್ಸ್ ಇದು. ಆಮೇಲೆ ಇದು ಬಂದುಬಿಟ್ಟು ಫುಲ್ಲು ಸಪ್ರೇಟ್ ಸಪ್ರೇಟ್ ಇದು, ಅಂದರೆ pant dupatta Patiala sets so online ಅಂತ ತರಿಸಿದ್ದೆಲ್ಲ ಫುಲ್ಲು. ಅಂದರೆ ಬರೀ ಪ್ಯಾಂಟು ಮತ್ತು ದುಪ್ಪಟ್ಟ, ಅದಕ್ಕೆ ಯಾವ್ದು ಬೇಕಾದರೂ ಟಾಪ್ ಟಾಪ್ಸು ಮ್ಯಾಚ್ ಮಾಡ್ಕೋಬೋದು, ಆ ಥರ ಇದೆ ಅದು. ಇನ್ನು ಇದು ಬಂದುಬಿಟ್ಟು ಫುಲ್ಲು ಸಪ್ರೇಟ್ ದುಪ್ಪಟ್ಟಾಸು, ನೀವು ಯಾವುದ್ರ ಮೇಲೆ ಬೇಕಾದರೂ ಮ್ಯಾಚ್ ಮಾಡ್ಕೊಳ್ಳಿ. ಇದು ಆಗಲಿ ಇದು ಆಗಲಿ, ಇದು ಮಲ್ಟಿ ಕಲರು, ಇದು ಬ್ಲೂ ಕಲರು, ಒಂಥರ ರಾಜಸ್ಥಾನಿ ದುಪ್ಪಟ್ಟ. ಇದು ಕೆಳಗಡೆದು ಕ ಎಲ್ಲ ಮಲ್ಟಿ ಕಲರ್ ದುಪ್ಪಟ್ಟ ಇದೆ ಇದು. ಹಂಗಾಗಿ ಇದು ಫುಲ್ಲು ದುಪ್ಪಟ್ಟಾಸು. ಇದು ದುಪ್ಪಟ್ಟ ಸೆಕ್ಷನು, ಇದು ಬರೀ ಪ್ಯಾಂಟ್ ಮತ್ತು ದುಪ್ಪಟ್ಟ ಸೆಕ್ಷನು. ಇದು ಮಿಡೀಸ್ ಇದು ಅಂದರೆ ಇದು ಫುಲ್ಲು ಸ್ಕರ್ಟ್ಸು, ಇದು ದುಪ್ಪಟ್ಟ ಸೆಟ್ಟು, ಇದು ಗೌನ್ಸು. ಕತ್ಲಲ್ಲಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ನಾನು ಯಾವಾಗಲೂ ಬ್ಲ್ಯಾಕ್ ಮತ್ತು ವೈಟು ಎಕ್ಸ್ಟ್ರಾ ಲೆಗ್ಗಿನ್ಸ್ ಇಟ್ಟಿರ್ತೀನಿ, ಯಾಕಂದರೆ ಯಾವಾಗ ಏನು ಹೇಳೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ನಾನು ಇದನ್ನು ಹಾಗೆ ಇಟ್ಟಿರ್ತೀನಿ. ಇನ್ನು ಮೇಲೆ ಬಂದುಬಿಟ್ರೆ ಇದು ಫುಲ್ಲು ನನ್ನ ಪ್ಯಾಂಟ್ಸ್ ಇದು. ಈ ಕಡೆ ಪ್ಯಾಂಟ್ಸು, ಈ ಕಡೆ ಟಾಪ್ಸು, ಇದು ಜೀನ್ಸ್ ಪ್ಯಾಂಟ್ಸ್ ಇದೆಲ್ಲ, ಇದು ಟಾಪ್ಸು, ಮತ್ತು ಇದು ಫುಲ್ಲು ಲೆಗಿನ್ಸು, ಮೇಲೆಯಿಂದ ಕೆಳವರೆಗೂ ಲೆಗಿನ್ಸ್ ಇದು. ಇನ್ನು ಅದು ಬಂದುಬಿಟ್ಟು ಸಾರಿ ಪೆಟಿಕೋಟ್ಸ್ ಅಷ್ಟೆಲ್ಲ ಅಷ್ಟೇ ಇರೋದು, ಇನ್ನೇನಿಲ್ಲ. ಇದು ಬಂದುಬಿಟ್ಟು ನಂದು ಇದರಲ್ಲೇ ನಾನು ಸಪ್ರೇಟ್ ದುಡ್ಡೆಲ್ಲ ಇಡಬೇಕಾದ್ರೆ ಇದರಲ್ಲಿ ಇಡ್ತೀನಿ. ಮತ್ತು ಬೆಳ್ಳಿ ಸಾಮಾನುಗಳಿದೆ ಇದರಲ್ಲಿ, ಸೊ ಇದರಲ್ಲಿ ಇಡ್ತೀನಿ ಅಷ್ಟೇ. ಬೆಳ್ಳಿ ಸಾಮಾನುಗಳು ಮತ್ತು ದುಡ್ಡು ಈ ಬ್ಯಾಗಲ್ಲಿ ಅಷ್ಟೇ, ಇನ್ನೇನಿಲ್ಲ. ಇಷ್ಟೇ ಸೀಕ್ರೆಟ್, ನನ್ನ ಬೀರುವ ಸೀಕ್ರೆಟ್ ಇಷ್ಟೇ. ಇನ್ನು ಬನ್ನಿ ನೆಕ್ಸ್ಟ್ ಬೀರುவோಗೆ ಹೋಗೋಣ. ನೆಕ್ಸ್ಟ್ ಬೀರುವ ಸೀಕ್ರೆಟ್ ಏನು ಅಂತಂದರೆ ತೋರಿಸ್ತೀನಿ ಬನ್ನಿ. ಇದು ನಮ್ಮ ಮನೇಲಿ ಏನು ಗೊತ್ತಾ, ಸ್ವೆಲ್ಸು ಆ ಥರ ಏನೂ ಇಲ್ಲ. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ ನೋಡಿ, ಇದು ಹೋಗ್ಬಿಟ್ಟಿದೆ ಫುಲ್ಲು. ದಿವಾನ್ ಇರುತ್ತಲ್ಲ, ದಿವಾನ್ ಕೆಳಗಡೆ ಇವಾಗೆಲ್ಲ ಜಾಗ ಇರುತ್ತೆ ನೋಡಿ, ಅದನ್ನೇನು ಮಾಡಿದ್ದೀನಿ ನಾನು ಹಿಂಗೆ ಇಟ್ಬಿಟ್ಟಿದ್ದೀನಿ. ಇಲ್ಲೇ ನಾನು ಬಟ್ಟೆಗಳಿಟ್ಬಿಟ್ಟಿದ್ದೀನಿ. ಇರಿ ಲೈಟ್ ಹಾಕ್ತೀನಿ. ಲೈಟ್ ಹೇಗೆ ಹಾಕಲಿ ಇರಿ.
ಇಲ್ಲಿ ನೋಡಿ, ನಾನು ದಿವಾನ ಕೆಳಗಡೆನೇ ಏನು ಮಾಡಿದ್ದೀನಿ ಅಂತಂದರೆ, ಇದು ಫುಲ್ಲು ನಂದು ವಾರಕ್ಕೊಂದು ಸಾರಿ ಯೂಸ್ ಆಗೋದು. ಇದು ನೈಟಿ, ಇದು ಪ್ಯಾಂಟ್ಸು ಮತ್ತು ನೈಟೀಸು. ಇದು ಬಂದುಬಿಟ್ಟು ಬರೀ ಸ್ಟಾಲ್ಸು, ಇಲ್ಲಿ ಬರೀ ಸ್ಟಾಲ್ಸ್ ಇದೆ. ಇದು ಡೈಲಿ ಯೂಸ್ ಮಾಡ್ತೀನಿ ನಾನು. ಇದು ಬಂದುಬಿಟ್ಟು ಲೆಗ್ಗಿಂಗ್ಸ್, ಇದು ಫುಲ್ಲು ಇದು ಫುಲ್ಲು ಲೆಗ್ಗಿಂಗ್ಸು. ಅದು ಬಂದುಬಿಟ್ಟು ನಂದು ಟಾಪ್ಸ್, ಅದು ಟಾಪ್ಸು, ಇದು ಟಾಪ್ಸು ಮತ್ತು ಇದು ಟಾಪ್ಸು ಎಲ್ಲ. ಇದು ಡೈಲಿ ನಾನು ಆಫೀಸ್ಗೆ ಹೋಗೋದು ಹಾಕ್ಕೊಂಡು ಹೋಗೋದು. ಇದು ಹೆಂಗಿದೆ ಗೊತ್ತಾ? ಇಲ್ಲಿ ನೋಡಿ, ದಿವಾನ್ ಇದೆ. ಇದು ದಿವಾನಲ್ಲಿ ನಾನು ಇಟ್ಟಿರೋದು. ಈ ಸೆಂಟ್ರಲ್ ಪ್ಲೇಸ್ ಯಾಕೆ ಬಿಟ್ಟಿರೋದು ಅಂತಂದರೆ, ನನಗೆ ಹುಡ್ಕಕ್ಕೆ ಜಾಗ ಇರಲಿ, ನನ್ನ ಕೈ ಹಾಕೋಕ್ಕೆ ಜಾಗ ಇರಲಿ ಅಂತ ಹಿಂಗೆ ಸೆಂಟ್ರಲ್ ಜಾಗ ಬಿಟ್ಟಿರೋದು ಅಷ್ಟೇ. ನೋಡಿ, ಮಿಡಲ್ ಕ್ಲಾಸ್ ಹೆಂಗಂದರೆ ಹಂಗೆ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇನ್ನು ನನ್ನ ಬಟ್ಟೆಗಳು ಇಟ್ಟಿದ್ದೀನಿ ಇಲ್ಲ ಅಷ್ಟೇ. ಚೆನ್ನಾಗಿದೆ ಅಲ್ವಾ ನನ್ನ ಪ್ಲ್ಯಾನು? ಈವ್ನಿಂಗ್ ನಾನಲ್ಲಿ ಹೋಗ್ತಾ ಇದ್ದೀನಿ, ನಮ್ಮ ಅತ್ತಿಗೆ ಮನೆ ಹತ್ರ ಹೋಗ್ತಾ ಇದ್ದೀನಿ. ರೆಡಿ ಆಗಿದ್ದೀನಿ. ಟೈಮ್ ಎಷ್ಟು ಗೊತ್ತಾ? ಆರೂವರೆ ಟೈಮು. ಬಾಯ್ ಬಾಯ್. ಇಲ್ಲಿ ನೋಡಿ, ಇದು ಬಂದುಬಿಟ್ಟು ಮಾರನೇ ದಿವಸ ಈವ್ನಿಂಗ್ ವ್ಲಾಗ್, ಅಂದರೆ ಮಂಡೇ ಈವ್ನಿಂಗ್ ವ್ಲಾಗು. ನಾನು ಆಫೀಸಿಂದ ಬರ್ತಾ ಬರ್ತಾ ಎಲ್ಲ ತರಕಾರಿ ಎಲ್ಲ ತಂದಿಟ್ಟಿದ್ದೆ, ತರ್ತಾ ತಂದಿದ್ದೆ. ಯಾಕಂದರೆ ಮತ್ತೆ ಅಲ್ಲೇ ಫ್ರೆಶ್ ಸಿಕ್ತು ಬರ್ತಾ ಬರ್ತಾ. ಸೊ ಹಾಗಾಗಿ ನಾನೇನು ಮಾಡಿದೆ, ಎಲ್ಲ ತಂದಿಟ್ಟೆ. ಇಲ್ಲಿ ನೋಡಿ, ಎಲ್ಲ ಫ್ರಿಜ್ ಫುಲ್ಲು ತರಕಾರಿ ಏನೂ ಇಲ್ಲ ನೋಡಿ, ಫುಲ್ಲು ಖಾಲಿಯಾಗಿತ್ತು ಆ್ಯಕ್ಚುಲಿ. ಅದಕ್ಕೆ ಡೈಲಿ ಬೆಳಗ್ಗೆ ಬೇಕಲ್ವ, ಹೆಂಗೂ ಟಿಫನ್ಗೆ ನಮಗೆಲ್ಲ ಬೇಕೇ ಬೇಕು. ಹಾಗಾಗಿ ಏನು ಮಾಡಿದೆ ಅಂತಂದರೆ, ಎಲ್ಲ ತಂದು ಇದು ಹಿಂದೆ ಪರ್ಸಿದೆ, ಹಂಗೆ ತಳ್ತಾ ಇದ್ದೀನಿ ನಾನು. ಇದನ್ನೆಲ್ಲ ಬಿ ಹಂಗೆ ನೀಟಾಗಿ ಜೋಡಿಸಿಟ್ಟೆ ನೋಡಿ, ಜೋಡಿಸ್ತಾ ಇದ್ದೀನಿ ಎಲ್ಲನೂ. ನನಗೆ ಬೀನ್ಸ್ ಸುಕ್ಕ ಸಬ್ಜಿ ಅಂದರೆ ತುಂಬ ಇಷ್ಟ. ಬೀನ್ಸು, ಆಮೇಲೆ ಹೂಕೋಸು, ಎಲೆಕೋಸು ಈ ಥರ ಇಷ್ಟ ಆಗುತ್ತೆ ನನಗೆ. ಈ ಸೊಪ್ಪು ಅದೆಲ್ಲ ಇಷ್ಟ ಆಗಲ್ಲ ಆ್ಯಕ್ಚುಲಿ. ಇಲ್ಲಿ ನೋಡಿ, ತರಕಾರಿ ಎಲ್ಲ ತೆಗೆದಿಟ್ಮೇಲೆ ನಾನು ಚಿನ್ನಿಗೆ ಹೇರ್ ಕಟ್ ಮಾಡ್ತಾಯಿದ್ದೆ. ಯಾಕಂದರೆ ಬೇರೆಯವ್ರಿಗೆ ಕೊಡೋಕ್ಕೆ, ಬೇರೆಯವ್ರ ಕೈಯಿಂದ ಕಟ್ ಮಾಡಿಸಿದ್ರೆ ನನಗೆ ಭಯ, ಯಾರ ಕೈ ಹೆಂಗಿರುತ್ತೋ, ಆಮೇಲೆ ಕೂದಲು ಬೆಳೆಯುತ್ತೋ ಇಲ್ವೋ ಅಂತ ಭಯ ಇರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ಎಡ್ಜೆಡ್ಜಿಗೆ ಬೆಳೀಲಿ ಅಂತ ಕಟ್ ಮಾಡೋದೇನು ಅವಶ್ಯಕತೆ ಇಲ್ಲ, ಬಟ್ ನಾನೇನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಹಂಗೆ ಬೆಳ್ಕೊಳ್ಳಿ ಅಂತ ಎಡ್ಜೆಡ್ಜಿಗೆ ಸ್ವಲ್ಪ ಶಾರ್ಪ್ ಆಗಿರೋದು ಅಷ್ಟೇ ಕಟ್ ಮಾಡಿಬಿಡ್ತೀನಿ.
ಯಾಕಂದರೆ ನನಗೆ ಭಯ, ಎಲ್ಲಿ ಕೂದಲು ಉದುರೋಗುತ್ತೋ ಅಂತ ಭಯ. ಹೆಣ್ಣು ಪಾಪು ಬೇರೆ ಅಲ್ವಾ, ಅದಕ್ಕೆ ಕಷ್ಟಪಟ್ಟು ಬೆಳೆಸಿದಾಳೆ ಪಾಪ ಅವಳು. ಅದಕ್ಕೆ ನಾನು ಏನು ಮಾಡ್ತೀನಿ, ಹಂಗೆ ಎಡ್ಜ್ ಎಡ್ಜ್ಗೆ ಸ್ವಲ್ಪ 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 ಕಟ್ ಮಾಡಿಬಿಡ್ತೀನಿ. ಹಂಗೆ ಮತ್ತೆ ಬೆಳ್ಕೊಳ್ಳುತ್ತೆ, ಮತ್ತೆ ಹಂಗೆ ಕಟ್ ಮಾಡ್ತಾಯಿರ್ತೀನಿ ನಾನು. ಯಾರ ಕೈಯಲ್ಲೂ ಕಟ್ ಮಾಡಿಸಲ್ಲ ಅವಳ ಕೂದಲು. ನಮ್ಮಪ್ಪ ಅವಳು ಚಿಕ್ಕವಳಿದ್ದಾಗ ಕಟ್ಟಿಂಗ್ ಶಾಪಲ್ಲಿ ಕಟ್ ಮಾಡಿಸಿದ್ರು, ಬಟ್ ಇವಾಗೆಲ್ಲ ನಾನೇ ಕಟ್ ಮಾಡ್ತೀನಿ ಅವಳ ಹೇರ್ಸ್ ಎಲ್ಲ. ಇನ್ನಿದು ಬಂದುಬಿಟ್ಟು ಇವತ್ತು ಬೆಳಗ್ಗೆದು ಪೂಜೆ ಮಾಡ್ತಾಯಿದ್ದೆ. ಇವತ್ತು ಪೌರ್ಣಮಿ, ಮಂಗಳವಾರ ಬೇರೆ ಬಿದ್ದಿತ್ತಲ್ವ, ಹಂಗೂ ಇವತ್ತು ಯಾಕೋ ಚಿನ್ನಿಗೆ ಹೇಳಿಬಿಡೋಣ ಮಾಡೋಕ್ಕೆ ಅಂತ ಅನ್ನಿಸ್ತು. ಬಟ್ ಯಾಕೆ ಸುಮ್ಮನೆ ಸ್ವಲ್ಪದ್ರಲ್ಲಿ ನಾವೇ ಮಾಡಿಬಿಟ್ಟು ಹೋದರೆ ಆಯಿತು, ಹೆಂಗೂ ಟೈಮ್ ಇತ್ತು ನನಗೆ. ಅದಕ್ಕೆ ನಾನೇ ದೇವ್ರ ಪಾತ್ರೆ ಎಲ್ಲ ಚೆನ್ನಾಗಿ ಪಿತ್ತಾಂಬ್ರಿಯಿಂದ ತೊಳೆದು ತೊಳೆದಿಟ್ಟಿದ್ದೆ. ನನಗೆ ಪೂಜೆ ಹಂಗೆ ಹಿಂಗೆ ಮಾಡಬಾರ್ದು, ಮಾಡಿದ್ರೆ ನೀಟಾಗಿ ಮಾಡಬೇಕು, ಇಲ್ಲಾಂದರೆ ನಾನು ಮುಟ್ಟೋದೇ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಫುಲ್ಲು ಪೂಜೆ ಎಲ್ಲ ಮಾಡಿ ನೀಟಾಗಿ ತೊಳೆದು ಗಂಧ ಎಲ್ಲ ಹಚ್ಚಿ, ನಮ್ಮ ನಮ್ಮ ಕಡೆ ಎಲ್ಲ ಗಂಧ ಹಚ್ತಾರೆ, ಅಂದರೆ ಡೈರೆಕ್ಟ್ ಕುಂಕುಮ ಎಲ್ಲ ಹಚ್ಚಲ್ಲ, ಗಂಧ ಹಚ್ಚಿದ್ರು ನಮ್ಮ ದೇವರಿಗೆಲ್ಲ ನಡೆಯುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಗಂಧ ಹಚ್ತೀನಿ. ಶುಕ್ರವಾರ ಮಂಗಳವಾರ ಎಲ್ಲ ಏನು ಮಾಡ್ತೀನಿ, ಮೇಲೆ ಕುಂಕುಮ ಹಚ್ತೀನಿ. ಇನ್ನು ಬಾಕಿ ಟೈಮಲ್ಲೆಲ್ಲ ಬರೀ ಗಂಧ ಹಚ್ಬಿಟ್ಟು ಬಿಡ್ತೀನಿ. ನೋಡಿ, ನಾನು ಹಚ್ಕೊತಾ ಇದ್ದೀನಿ. ನನಗಿವತ್ತು ಬೆಳಗ್ಗೆಯಿಂದ ಯಾಕೋ ಏನೂ ಇಲ್ಲ, ಕೆಲ್ಸಕ್ಕೆ ಹೋಗಬಾರ್ದು ಅನ್ನಿಸ್ತಾ ಇತ್ತು. ಒಟ್ಟಿನಲ್ಲಿ ಮನೇಲಿರಬೇಕು, ಯಾಕೋ ಮನ್ಸಿಗೆ ಸಮಾಧಾನನೇ ಇರಲಿಲ್ಲ. ಅದಕ್ಕೆ ಅಟ್ಲೀಸ್ಟ್ ದೇವ್ರ ಪೂಜೆ ಆದರೂ ಮಾಡೋಣ, ಸಮಾಧಾನ ಇರುತ್ತೆ, ಅಂದರೆ ಮೈಂಡ್ ಡೈವರ್ಟ್ ಆಗುತ್ತೆ ಅನ್ನೋ ಥರ ಮಾಡಿ ನಾನು ಏನು ಮಾಡಿದೆ, ಫುಲ್ಲು ಅದರಲ್ಲಿ ಟೈಮ್, ಯಾಕಂದರೆ ಇನ್ನೂ ಒನ್ ಅವರ್ ನಾನು ರೆಡಿ ಆದಮೇಲೂ ಇನ್ನೂ ಒನ್ ಅವರ್ ಟೈಮ್ ಇತ್ತು ನನಗೆ. ಸೊ ಹಾಗಾಗಿ ಇವಾಗ ನೋಡಿ ಹೂ ತರಕ್ಕೆ ಹೋಗ್ತೀನಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ಗೆ ಎಲ್ಲರೂ ಯಾರ್ಯಾರು ನೋಡ್ತಾ ಇದ್ದೀರಾ, ಅನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಬಲ್ ರಿಕ್ವೆಸ್ಟು, ಎಲ್ರಿಗೂ ಬೇಡ್ಕೊತಾ ಇರ್ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಬೇಡ್ ಬೇಡ್ತಾ ಕೇಳ್ಕೊತಾ ಇದ್ದೀನಿ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ನೋಡಿ, ದೇವರಿಗೆಲ್ಲ ಹೂವು ಹಾಕ್ತಾಯಿದ್ದೆ. ನಮ್ಮದು ನಮ್ಮ ಮನೆ ದೇವ್ರ ಫೋಟೋನೂ ಇದೆ. ಅಲ್ಲಿ ಏನಾಗಿತ್ತು ಗೊತ್ತಾ, ಅಲ್ಲಿ ಮೇಲೆ ದೇವ್ರ ಫೋಟೋ ಇದೆ ಅಲ್ಲ, ಆ ಜಾಗಕ್ಕೆ ನಮ್ಮ ಮನೆ ದೇವ್ರ ಫೋಟೋ ಇತ್ತು. ಅದೇನಾಗಿದೆ, ಅದು ಫೋಟೋ ಸ್ಟ್ಯಾಂಡು ಹೋಗಿಬಿಟ್ಟಿದೆ, ಅದಕ್ಕೆ ಫ್ರಿಡ್ಜ್ ಮೇಲೆ ಇಟ್ಟಿದ್ದೀನಿ. ಅದೂ ಸಮಾಧಾನ ಇಲ್ಲ ನನಗೆ ಆ್ಯಕ್ಚುಲಿ. ಎಲ್ಲ ಒಂದೇ ಕಡೆ ದೇವ್ರು ಇರಬೇಕು, ಹೊರಗಡೆ ಒಳಗಡೆ ಎಲ್ಲ ಆದ್ರಲ್ಲ ಅಂತ ಅನಿಸುತ್ತೆ ಒಂದೊಂದು ಸಾರಿ. ಬಟ್ ಜಾಗ ಇಲ್ಲ ನಮ್ಮ ಮನೇಲಿ, ಅದಕ್ಕೆ ಏನು ಒಂದು ಕಬೋರ್ಡ್ ಇಲ್ಲ, ಒಂದು ಏನೂ ಇಲ್ಲ. ಆ್ಯಕ್ಚುಲಿ ಹಂಗಂಗೆ ಹಂಗಂಗೆ ಇಟ್ಟಿದ್ದೀನಿ. ನಾನು ಕಿಚನ್ ರೂಮಲ್ಲಂತೂ ಕೆಳಗಡೆ ನೋಡೋ ಹಾಗೆ ಇಲ್ಲ ನೀವು, ಹಂಗೆ ಇಟ್ಟಿದ್ದೀನಿ. ಯಾಕಂದರೆ ಜಾಗ ಇಲ್ಲ, ಸೆಲ್ಫ್ ಇಲ್ಲ, ಏನೂ ಇಲ್ಲ.
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮನೆ ಅಂದರೆ ಹಿಂಗೆ ಇರುತ್ತಲ್ವಾ? ನಿಮಗಂತೂ ಗೊತ್ತಿರುತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮನೆಗಳು ಹೆಂಗಿರುತ್ತೆ ಅಂತ. ನನಗೆ ಒಂದೊಂದು ಸಾರಿ ದೇವ್ರ ಮೇಲೆ ಹೂವು ಕೂರ್ತಿಲ್ಲ ಅಂತಂದ್ರೂ ಭಯ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಸಾರಿ ದೀಪ ಬೇಗ ಅಂಟಲಿಲ್ಲ ಅಂದ್ರೂ ಭಯ ಸ್ಟಾರ್ಟ್ ಆಗುತ್ತೆ. ಒಂಥರ ಮನಸ್ಸಿಗೆ ಹಿಂಗೋ ತಳಮಳ ಒಂಥರ ಆಗ್ತಾಯಿರುತ್ತೆ. ಸೊ ನನಗೆ ನಾನೇ ವಿಚಿತ್ರ. ಆಮೇಲೆ ಅನಿಸುತ್ತೆ, ಅಯ್ಯೋ ಏನೇನೋ ಯೋಚನೆ ಮಾಡ್ತಾ ಇರ್ತೀನಲ್ಲ ನಾನು ಅಂತ ಅನಿಸ್ತಾ ಇರುತ್ತೆ. ನಾನೇ ಒಂಥರ ವಿಚಿತ್ರ ನನ್ನ ನನಗೆ ಅನಿಸ್ತಾ ಇರುತ್ತೆ. ಹಂಗೆಲ್ಲ ಯೋಚನೆ ಮಾಡಬಾರ್ದು. ಅದೇನು ಪ್ರಾಕ್ಟಿಕಲಿ ಅದು ಹತ್ತಾ ಇರಲ್ಲ ಒಂದೊಂದು ಸರಿ, ಯಾಕೋ ಹತ್ತಾ ಇಲ್ವಲ್ಲ ಯಾಕೋ ಹತ್ತಾ ಇಲ್ವಲ್ಲ ಅಂತ ಅನಿಸ್ತಾ ಇರುತ್ತೆ ನನಗೆ. ವಿಚಿತ್ರ ನಾನೊಂದು. ಬಾಯ್. ಇವಾಗ ನೋಡಿ ಫೈನಲಿ ನನ್ನ ಪೂಜೆ ಹಿಂಗೆ ಬಂದಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ತ್ರೀ ಡೇಸಿಂದ ವೀಡಿಯೋ ಓಡ್ತಾನೇ ಇದೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಇಲ್ಲಿ ನೋಡಿ, ನಾನು ದೇವರು ಹೊರಗಡೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಇಲ್ಲಿ ಒಂದು ದೀಪ ಹಚ್ಚಿರ್ತೀನಿ. ಬಾಯ್, ಗುಡ್ ನೈಟ್ ಎಲ್ರಿಗೂ.